ಪ್ರಧಾನಿ narendra modi ಅವರು ಮುಂಬೈನಲ್ಲಿಂದು ಭಾರತದ ಅತಿದೊಡ್ಡ ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.
नवी मुंबई एयरपोर्ट का के पहले चरण का उद्घाटन कर रहे हैं।
ಹತ್ತೊಂಬತ್ತು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ವಿಮಾನ ನಿಲ್ದಾಣವನ್ನು ಸ್ಥಾಪನೆ ಮಾಡಲಾಗಿದೆ. ಈ ವಿಮಾನ ನಿಲ್ದಾಣ ಮುಂಬೈ ಮಹಾನಗರ ಪ್ರದೇಶದ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿದ್ದು, ಭಾರತವನ್ನು ಜಾಗತಿಕ ವಾಯುಯಾನ ಕೇಂದ್ರವನ್ನಾಗಿ ಮಾಡುವತ್ತ ಮಹತ್ವದ ಹೆಜ್ಜೆ ಎಂದು ಪರಿಗಣಿಸಲಾಗಿದೆ.
इंटरनेशनल एयरपोर्ट है जिसे डीबी पाटिल नवी मुंबई इंटरनेशनल एयरपोर्ट किया है। इसके पहले चरण का और
ವಿಶ್ವದ ಅತ್ಯಂತ ದಕ್ಷ ವಿಮಾನ ನಿಲ್ದಾಣಗಳಲ್ಲಿ ಒಂದಾಗುವಂತೆ ವಿನ್ಯಾಸಗೊಳಿಸಲಾಗಿರುವ ಈ ವಿಮಾನ ನಿಲ್ದಾಣ ವಾರ್ಷಿಕ ತೊಂಬತ್ತು ದಶಲಕ್ಷ ಪ್ರಯಾಣಿಕರನ್ನು ಹಾಗೂ ಮೂರು ಪಾಯಿಂಟ್ ಎರಡು ಐದು ದಶಲಕ್ಷ ಮೆಟ್ರಿಕ್ ಟನ್ ಸರಕು ಸಾಗಣೆಯನ್ನು ನಿರ್ವಹಿಸಲಿದೆ.
बढ़ावा दिया ट्रांसपोर्ट निर्माण जो जो रेलवे और इसके पहले फेज का उद्घाटन किया है प्रधानमंत्री ने। ये मुंबई का दूसरा इंटरनेशनल एयरपोर्ट है जिसे लोकनेते D B Patil Navi Mumbai international airport के नाम से जाना जा रहा है। तो प्रधानमंत्री narendra modi का दो दिन का मुंबई का दौरा है, बेहद महत्वपूर्ण दौरा है नवी मुंबई हवाई।
ಬಳಿಕ ಪ್ರಧಾನಿ narendra modi ವಿಕಸಿತ ಭಾರತದ ಕಲ್ಪನೆಯನ್ನು ಸಾಕಾರಗೊಳಿಸುವಲ್ಲಿ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣ ಬಹುಮುಖ್ಯ ಕೊಡುಗೆಯನ್ನು ನೀಡುತ್ತಿದೆ ಎಂದರು. ಸರ್ಕಾರದ ಯೋಜನೆಗಳು ದೇಶದ ಜನರ ಜೀವನವನ್ನು ಸುಗಮಗೊಳಿಸುವಂತಿರಬೇಕು. ಅದೇ ಗುರಿಯೊಂದಿಗೆ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಜನರಿಗೆ ಉಪಯೋಗ ಆಗುವ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಮಹಾನಗರಗಳಿಂದ ಹಿಡಿದು ಗ್ರಾಮೀಣ ಪ್ರದೇಶಗಳ ಪ್ರತಿಯೊಬ್ಬ ಜನರಿಗೂ ಅನುಕೂಲ ಆಗುವಂತಹ ಯೋಜನೆಗಳ ಮೇಲೆ ಈ ಒಂದು ದಶಕದಲ್ಲಿ ಕಾರ್ಯರೂಪಿಸಲಾಗುತ್ತಿದೆ ಎಂದು ಹೇಳಿದರು.